ಹಾಯ್ ಎಲ್ಲ ಎಲ್ಲರಿಗೂ Kannada recipe book ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಮನೇಲಿರುವ ಇಂಗ್ರೀಡಿಯೆಂಟ್ಸಿಂದ ಆಗುವಂಥ ಚಕ್ಲಿ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಇಲ್ಲಿ 2 ಪಾವಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, 1 ಹಿಡಿ ಉದ್ದಿನಬೇಳೆ, ಅರ್ಧ ಹಿಡಿ ಹೆಸರು ಬೇಳೆ ಹುರಿದಿಟ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಕುಕ್ಕರ್ಗೆ ಬಿಸಿನೀರು ಕಾಯಕ್ಕೆ ಇಟ್ಬಿಟ್ಟು ಉದ್ದಿನಬೇಳೆ ಹೆಸರುಬೇಳೆ ತೊಳೆದು ಅದನ್ನ ಕುಕ್ಕರೊಳಗೆ ಹಾಕ್ಕೊಂಡು ಇಲ್ಲೊಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಶೀಟಿ ಹೊಡೋಕೆ ಇಟ್ಟಿದ್ದೀನಿ. ಇಲ್ಲಿ ನಾನು 3 ಶೀಟಿ ಹೊಡ್ಸ್ಕೊಂಡಿದ್ದೀನಿ. ಈಗ ಇದು ಬೆಂದಿದೆ. ಈಗ ಇದನ್ನ ಮಿಕ್ಸಿಗೆ ಹಾಕ್ಕೊಂಡು ಆಡಿಸ್ಕೊಂಡಿದ್ದೀನಿ. ಈ ಬೌಲಲ್ಲಿ 2 ಬೌಲಷ್ಟು ಹುರ್ಗಡ್ಲೆ ಪೌಡ್ರು ತೊಗೊಂಡಿದ್ದೀನಿ. ಈಗ ಇಲ್ಲೊಂದು ಸ್ವಲ್ಪ ಅಜ್ವಾಯಿನ, ಜೀರಿಗೆ, ಸೋಂಪು, ಇಂಗು ತೊಗೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲೊಂದು ಬೌಲ್ ತೊಗೊಂಡು ಅಕ್ಕಿ ಹಿಟ್ಟು ಹಾಕ್ಕೋತಾಯಿದ್ದೀನಿ, ಹುರ್ಗಡ್ಲೆ ಪೌಡ್ರ್ ಹಾಕ್ಕೋತಾಯಿದ್ದೀನಿ. ನೆಕ್ಸ್ಟ್ ಇಲ್ಲಿ ಉದ್ದಿನಬೇಳೆ ಮತ್ತು ಹೆಸರುಬೇಳೆ ಆಡಿಸ್ಕೊಂಡಿರೋ ಪೇಸ್ಟ್ ಹಾಕ್ಕೋತಾಯಿದ್ದೀನಿ, ಅಚ್ಚ ಖಾರದ ಪುಡಿ ಹಾಕ್ಕೋತಾಯಿದ್ದೀನಿ, ಎಳ್ಳು ಹಾಕ್ಕೋತಾಯಿದ್ದೀನಿ, ಅಜ್ವಾಯಿನ ಹಾಕ್ಕೊಳ್ತಾಯಿದ್ದೀನಿ, ಇಂಗು ಹಾಕ್ಕೊಳ್ತಾಯಿದ್ದೀನಿ, ಸೋಂಪು ಮತ್ತು ಜೀರಿಗೆ ಕುಟ್ಟಿರೋದು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾಯಿದ್ದೀನಿ. 2 ಸ್ಪೂನ್ ಬಿಸಿ ಮಾಡಿರುವಂಥ ಡಾಲ್ಡ ತುಪ್ಪ ಹಾಕ್ತಾಯಿದ್ದೀನಿ. ಇವಾಗ ಇದನ್ನೆಲ್ಲನೂ ಚೆನ್ನಾಗಿ ಕಲಿಸ್ಕೊಳ್ಳೋದ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ರೊಟ್ಟಿ ಹಿಟ್ಟದಾಗೆ ಕಲಿಸ್ಕೋಬೇಕು. ನೋಡಿ, ಇವಾಗ ಹಿಟ್ಟನ್ನ ಮಿದ್ದಾಗಿದೆ. ಒಂದೊಂದಾಗೆ ಬಟ್ಟೆ ಮೇಲೆ ಚಕ್ಲಿನ ನೀಟಾಗಿ ಬಿಟ್ಕೊಳ್ಳೋಣ. ಗ್ಯಾಸ್ ಮೇಲೆ ಎಣ್ಣೆ ಕಾಯಕ್ಕೆ ಮಡಗಿದೆ, ಅದು ಕಾಯ್ದಿದೆ. ಒಂದೊಂದಾಗೆ ಚಕ್ಲಿನ ನೀಟಾಗಿ ಬಿಟ್ಕೊಳ್ಳೋಣ. ಬ್ರೌನ್ ಕಲರ್ ಬರೋವರೆಗೂ ಚಕ್ಲಿನ ನೀಟಾಗಿ ಬೇಯಿಸ್ಕೋಬೇಕು. ಈಗ ಎರಡು ಕಡೆಯೂ ಚೆನ್ನಾಗಿ ಬಂದಿದೆ, ಪ್ಲೇಟ್ಗೆ ಎತ್ಕೊಳ್ಳೋಣ. ಈಗ ರೆಡಿಯಾಗಿದೆ ಸಂಜೆ ಸ್ನ್ಯಾಕ್ಸ್ ಚಕ್ಲಿ. ಒಂದ್ಸಲ ಮನೇಲಿ ಮಾಡ್ಕೊಂಡು ತಿನ್ನಿ, ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ನಮ್ಮ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.